ಕನ್ನಡ ಮಣ್ಣಿನ ಮಹನೀಯ, ತಾಯಿಯ ಹೃದಯದ ಮಹಾರಾಯ, ಜನರೇ ದೇವರೆಂದು ಅವರ ಸೇವೆಗೆಂದು ಬದುಕೋ, ರೈತರ ಬಾಳಿಗೆಂದು ಬೆಳಕು ಬೇಕು ಎಂದು ದುಡಿಯೋ, ಭಾರತ ಭೂಮಿಯ ಹೆಮ್ಮೆಯ ಕನ್ನಡಿಗ ದೇವೇಗೌಡರು, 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 ದೇವೇಗೌಡರು. ಕನ್ನಡ ಮಣ್ಣಿನ ಮಹನೀಯ, ತಾಯಿಯ ಹೃದಯದ ಮಹಾರಾಯ. ಅಂದು ಇಂದು ಪ್ರಗತಿ ಮಂತ್ರ, ರೈತ ಕುಟುಂಬದಿ ಜನಿಸಿದ ಗೌಡರು ರಾಜ್ಯವನಾಳಿದರು. ಬಡವರ ಪಾಲಿಗೆ ಜನದನಿಯಾದರು, ದೇಶವೇ ಆಳಿದರು. ಭತ್ತದ ತಳಿಗೆ ದೇವೇಗೌಡರ ಹೆಸರಿದೆ ನೋಡಯ್ಯ. ನೀರಾವರಿಗೆ ಆದ್ಯತೆ ನೀಡಿದ ಮಾದರಿ ಸರ್ ಎಂ ವಿಶ್ವೇಶ್ವರಯ್ಯ. ದೇವೇಗೌಡರು, ದೇವೇಗೌಡರು.
ಈ ಬಾರಿ ದೇವೇಗೌಡರು ಸಾಹೇಬರು ಹುಟ್ಟುಹಬ್ಬವನ್ನು ನಾನು ಈ ಬಾರಿ ಆಚರಣೆ ಮಾಡೋದಿಲ್ಲ ಅಂತೇಳಿ ಅವರು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ರು. ಆದರೆ ದೇವೇಗೌಡರು ಸಾಹೇಬರು ಏನು 91 ವಸಂತಗಳನ್ನ ಪೂರೈಸಿ 92ನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅವರು ಈ ಬಾರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಿಲ್ಲ ಅಂತ ಹೇಳಿದ್ರು ಸಹ ನಾವು ಬೆಂಗಳೂರು ಮಹಾನಗರದಿಂದ ಬೆಂಗಳೂರು ನಗರದ 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರು, ಎಲ್ಲ ನಮ್ಮ ಮಹಿಳಾ ಪದಾಧಿಕಾರಿಗಳು, ಕಾರ್ಮಿಕ ವಿಭಾಗ, ಹೀಗೆ ಬೆಂಗಳೂರು ನಗರದಲ್ಲಿ ಎಷ್ಟು ವಿಭಾಗಗಳಿದೆ ಅಷ್ಟು ವಿಭಾಗಗಳು ಸಹ ಈ ಬಾರಿ ಪ್ರತಿಯೊಂದು ವಿಭಾಗದಿಂದನೂ ಸಹ ಒಂದೊಂದು ಕೇಕನ್ನು ತಗೊಂಬಂದು ಬೆಳಗ್ಗೆಯಿಂದ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀರಿ. ಆ ಹುಟ್ಟುಹಬ್ಬವನ್ನು ಆಚರಣೆ ಯಾವ ರೀತಿ ಮಾಡಿದ್ದೀವಿ ಅಂತಂದ್ರೆ, ಬೆಳಿಗ್ಗೆ ಅನಾಥಾಶ್ರಮಕ್ಕೆ ಹೋಗಿ ಮತ್ತೆ ಆಸ್ಪತ್ರೆಗೆ ಹೋಗಿ ಅಲ್ಲಿ ಹಣ್ಣು ವಿತರಣೆ ಮಾಡೋದ್ರ ಮುಖಾಂತರ ಬಡ ರೋಗಿಗಳಿಗೆ ಮತ್ತೆ ಅನಾಥಾಶ್ರಮದ ಮಕ್ಕಳಿಗೆ ಹಣ್ಣು ಮತ್ತೆ ಬಟ್ಟೆ ಕೊಡೋದ್ರ ಮುಖಾಂತರ ಇವತ್ತು ದೇವೇಗೌಡರು ಸಾಹೇಬ್ರನ್ನ ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಮಾಡಿದ್ದೀವಿ. ಆದರೆ ಇವತ್ತು ನಮ್ಮ ಅದಕ್ಕೂ ಒಂದೆಜ್ಜೆ ಮುಂದೋಗಿ ನಮ್ಮ ಪಕ್ಷದ ಎಲ್ಲ ಬೆಂಗಳೂರು ಮಹಾನಗರದ ಎಲ್ಲ ಪದಾಧಿಕಾರಿಗಳು ಆದಿಯಾಗಿ ದೇವೇಗೌಡರು ಸಾಹೇಬ್ರದ್ದು ಒಂದು ಬೃಹದಾಕಾರದ ಒಂದು ಕಟೌಟ್ರನ್ನ ನಮ್ಮ ಚಾಲುಕ್ಯ ಸರ್ಕಲ್ ಅಲ್ಲಿ ಮಾಡಬೇಕು. ಸುಮಾರು 100 ಅಡಿಗೂ ಹೆಚ್ಚು ಇರತಕ್ಕಂಥ ಒಂದು ಅವ್ರದ್ದು ಒಂದು ಫ್ಲೆಕ್ಸ್ ಅನ್ನ ಅಲ್ಲಿ ಮಾಡಬೇಕು ಅಂತೇಳಿ, ಹಾಲಿನ ಅಭಿಷೇಕ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ರು. ಆದ್ರೆ ಮಹಾನಗರ ಪಾಲಿಕೆಯವರು ಅದ್ರದ್ದು ಅಲ್ಲಿ ನಮಗೆ ಏನು ಪರ್ಮಿಷನ್ ಕೊಡ್ಲಿಲ್ಲ. ಪರ್ಮಿಷನ್ ಕೊಡದೇ ಇರೋದ್ರಿಂದ, ಯಾಕೆ ಇನ್ನೂ ನಮ್ದು ಕೋಡ್ ಆಫ್ ಕಂಡಕ್ಟ್ ಮುಗ್ದಿಲ್ಲ, ಹಾಗಾಗಿ ಅಲ್ಲಿ ಪರ್ಮಿಷನ್ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಏನ್ ಹೇಳಿದ್ದಾರೆ. ವಿಧಾನ ಪರಿಷತ್ ಚುನಾವಣೆನೂ ಸಹ ನಡೀತಾ ಇರೋದ್ರಿಂದ ಹಾಗಾಗಿ ನಮ್ಗೆ ಅಲ್ಲಿ ಪರ್ಮಿಷನ್ ಸಿಗ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ದೇವೇಗೌಡರು ಸಾಹೇಬರ ಒಂದು ಬೃಹದಾಕಾರವಾದ ಒಂದು ಅವರ ಒಂದು ಕಟೌಟ್ ನಿಲ್ಲಿಸಿ ಅವರ ಅಭಿಮಾನಕ್ಕೋಸ್ಕರ ಎಲ್ಲ ಬೆಂಗಳೂರು ಮಹಾನಗರದ ಪದಾಧಿಕಾರಿಗಳ ಆದಿಯಾಗಿ ಇವತ್ತು 1000 ಲೀಟರ್ ಹಾಲನ್ನ ಅವ್ರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ನಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಏನಪ್ಪಾ ಅಂತಂದ್ರೆ, ಅವರು ಏನು ಇವತ್ತು 92ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ, ಭಗವಂತ ಅವ್ರಿಗೆ ದೀರ್ಘಾಯುಷು ಕೊಟ್ಟು 100 ವರ್ಷಕ್ಕೂ ಹೆಚ್ಚು ಕಾಲ ಇನ್ನೂ ಆ ಭಗವಂತ ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಈ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಇಡೀ ರಾಜ್ಯ ಅಲ್ಲ ದೇಶಕ್ಕೆ ಅವರ ಸೇವೆ ಬೇಕು ಅಂತೇಳಿ ಇನ್ನೂ ಹೆಚ್ಚಿನ ಒಂದು ಆಯುಷ್ ಆರೋಗ್ಯ ಭಗವಂತ ಕರುಣಿಸಲಿ ಅಂತೇಳಿ ಇವತ್ತು ನಾವು ವಿಶೇಷವಾದ ಪ್ರಾರ್ಥನೆಯನ್ನ ಆ ಭಗವಂತನಲ್ಲಿ ಸಲ್ಲಿಸಿದ್ದೀವಿ.